ಎಲ್ಲ ದೇವಾಲಯದಲ್ಲಿ ಒಂದು ಪೆಟ್ಟಿಗೆ ಇಟ್ಟಿರ್ತಾರೆ ಹಣಕ್ಕಾಗಿ, ಆದ್ರೆ ಈ ದೇವಾಲಯದಲ್ಲಿ ದೂರುಗಳಿಗಾಗಿ ಒಂದು ಪೆಟ್ಟಿಗೆ ಇಟ್ಟಿದ್ದಾರೆ.
ಡಾಕ್ಟ್ರು ಡೇಟ್ ಕೊಟ್ಟಿದ್ರು ನನಗೆ ಸಾಯೋಕ್ಕೆ, ಇಷ್ಟೇ ಟೈಮಿಗೆ ಹೋಗ್ತೀಯ ನೀನು ಅಂತ, ಸಾಯ್ತೀಯ ಅಂತ ಕೊಟ್ಟಿದ್ದರು.
ಸಾಹಿತ್ಯ ಅಂತ.
ಆದರೂ ನಾನು ಇಲ್ಲಿ ಬಂದ ಮೇಲೆ ನಾನು ಚೆನ್ನಾಗಾದೆ.
ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಸಿದ್ದಪ್ಪನ ಪಾಳ್ಯದಲ್ಲ ಒಂದು ಪುಟ್ಟ ಗ್ರಾಮದಲ್ಲಿದ್ದೀವಿ. ಸಿದ್ದಪ್ಪನ ಪಾಳ್ಯದಲ್ಲಿ ಪುಟ್ಟ ಗ್ರಾಮದಲ್ಲಿ ಏಂತಕ್ಕೆ ಬಂದಿದ್ದೀವಿ ಅನ್ನೋ ಒಂದು ಕ್ವಶನ್ ನಿಮ್ಮ ತಲೆಯನ್ನು ಬಂದಿರ್ಬೋದು. ಯಾಕೆ ಅಂತ ಅಂದರೆ ಮನುಷ್ಯನಿಗೆ ಹಲವಾರು ಸಮಸ್ಯೆಗಳು ಬರ್ತಾ ಇರುತ್ತೆ. ಆರೋಗ್ಯ, ಉದ್ಯೋಗ, ವ್ಯವಸಾಯ, ಕೌಟುಂಬಿಕ, ಹೀಗೆ ಹಲವಾರು ಸಮಸ್ಯೆಗಳು ಬರುತ್ತೆ. ಕಳ್ತನ ಇರ್ಬೋದು, ಹೀಗೆ 108 ಸಮಸ್ಯೆಗಳು ಬರುತ್ತೆ. ಬಂದಾಗ ಕೆಲವರು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ಕೆಲವರು ದೇವಸ್ಥಾನಕ್ಕೆ ಹೋಗ್ತಾರೆ. ಪೊಲೀಸ್ ಸ್ಟೇಷನ್ನಲ್ಲಿ ಆಗದೆ ಇರುವಂಥ ಹಲವಾರು ಕೆಲಸಗಳು ಇಲ್ಲಾಗಿದೆ ಅಂತ ಸಾವಿರಾರು ಸಾಕ್ಷಿಗಳಿದೆ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ಇವರೆಲ್ಲರೂ ಕೂಡ ಇಲ್ಲಿಗೆ ಬಂದಿರುವಂಥ ಭಕ್ತರು ಹಲವಾರು ಸಮಸ್ಯೆಗಳನ್ನ ಒತ್ತು ಬಂದಿದ್ದಾರೆ. ಕೆಲವು ಹೊಸದಾಗಿ ಬಂದಿದ್ದಾರೆ, ಕೆಲವರು ಸಮಸ್ಯೆನ ಬಗೆಹರಿಸ್ಕೊಂಡು ಬಂದಿದ್ದಾರೆ. ಇಲ್ಲೊಬ್ರು ಅಜ್ಜಿ ಇದ್ದಾರೆ, ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ. ಅಮ್ಮ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ಆಗಲೇ ನಾವು 6 ಸರಿಯಿಂದ ಬರ್ತಾಯಿದ್ದೀವಿ.
ಏಂತಕ್ಕೆ ಬಂದಿದ್ದು ನೀವು?
ನಮಗೆ ಜೀವದ ಆರೋಗ್ಯ ಸಮಸ್ಯೆ ಇತ್ತು, ಬಂದಿದ್ದೀವಿ.
ಏನು ಆರೋಗ್ಯ ಸಮಸ್ಯೆ ಅಂತ?
ಆರೋಗ್ಯ ಸಮಸ್ಯೆ ಅಂದರೆ ಪಕ್ಕೆ ನೋವು ಬರೋದು, ಕೈಕಾಲು ಸುಸ್ತಾಗೋದು, ತಲೆನೋವು, ತಲೆಭಾರ ಬರೋದು.
ನೀವು ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿತ್ತಲ್ಲ.
ಹಾಸ್ಪೆಟ್ಲಿಗೆ ಹೋಗಿದ್ದಕ್ಕೆ ಸರಿ ಹೋಗಲಿಲ್ಲ. ನಾವು ದೇವಸ್ಥಾನಕ್ಕೆ ಬಂದ ಮೇಲೆ 50% ಕಡಿಮೆ ಆಗೈತೆ.
ಸ್ನೇಹಿತರೆ ಕೇಳಿದ್ರಲ್ಲ, ಇವರು ಆರೋಗ್ಯದಲ್ಲಿ ಸಮಸ್ಯೆ ಇತ್ತು ಅಂತ ಹೇಳಿ ಆಸ್ಪತ್ರೆಗೆ ಹೋಗ್ದಲೆ ಈ ದೇವಾಲಯಕ್ಕೆ ಬಂದಿದ್ದಾರೆ. ದೇವಾಲಯದಲ್ಲಿ ಸಮಸ್ಯೆ ಬಗೆಹರಿಯುತ್ತೆ ಅನ್ನೋ ನಂಬಿಕೆ ಮೇಲೆ ಬಂದಿದ್ದಾರೆ. ತುಂಬ ಜನ ಇಲ್ಲಿ ಭಕ್ತರಿದ್ದಾರೆ, ಅವ್ರನ್ನ ಮಾತಾಡ್ಸೋ ಹೋಗೋಣ. ಸರ್, ನೀವ್ಯಾವ ಊರಿನವರು?
ಬೆಂಗಳೂರು ಸರ್.
ಬೆಂಗಳೂರಿನವರು. ಇಲ್ಲಿಗೆ ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
4-3 ತಿಂಗಳಿಂದ ಬರ್ತಾಯಿದ್ದೀನಿ ಸರ್.
ಏನು ಸಮಸ್ಯೆ ನಿಮ್ಮದು?
ಸ್ವಲ್ಪ ಮನೆ ಕಡೆ ಸಾಲದ ಪ್ರಾಬ್ಲಮ್, ಹೌದಾ, ಒಂದೇ ಸಲ ಸಡನ್ ಸಿಕ್ಕಾಕೊಂಡಿದ್ದಕ್ಕೆ ಅದು ವಿಚಾರಕ್ಕೋಸ್ಕರ ಬರ್ತಾಯಿದ್ದೀರಿ.
ಈಗ ಏನು ಅನ್ನಿಸ್ತಾ ಇದೆ?
ಇವಾಗ ಪರವಾಗಿಲ್ಲ ಸರ್, ಇಲ್ಲಿ ಬಂದೋದಾಗಿಂದ ಸ್ವಲ್ಪ ಸುಧಾರಿಸ್ಕೊಂಡಿದೆ ಸರ್.
ಹೀಗೆ 108 ಜೀವಂತ ಸಾಕ್ಷಿಗಳಿದೆ. ಇಲ್ಲಿ ವಿಶೇಷವಾಗಿ ನಾನು ನಿಮ್ಗೊಂದು ಪೆಟ್ಟಿಗೆ ತೋರಿಸ್ತೀನಿ. ಎಲ್ಲ ದೇವಾಲಯದಲ್ಲಿ ಒಂದು ಪೆಟ್ಟಿಗೆ ಇಟ್ಟಿರ್ತಾರೆ ಹಣಕ್ಕಾಗಿ, ಆದರೆ ಈ ದೇವಾಲಯದಲ್ಲಿ ದೂರುಗಳಿಗಾಗಿ ಒಂದು ಪೆಟ್ಟಿಗೆ ಇಟ್ಟಿದ್ದಾರೆ. ಏನೇ ಸಮಸ್ಯೆ ಇದ್ರೂ ಕೂಡ ಈ ಪೆಟ್ಟಿಗೆನಲ್ಲಿ ಚೀಟಿನ ಬರೆದು ಹಾಕಿದ್ರೆ ಅದು ದೇವರಿಗೆ ಅರ್ಪಣೆ ಆಗುತ್ತೆ ಅನ್ನೋದೊಂದು ನಂಬಿಕೆ ಇಲ್ಲಿದೆ. ಯಾಕೆ ಅಂತ ಅಂದ್ರೆ ಮನುಷ್ಯನಿಗೆ ಹೇಳಲಕ್ಕಾಗದೇ ಇರುವಂಥ ಸಮಸ್ಯೆಗಳು ಅದನ್ನೆಲ್ಲ ಕೂಡ ಇಲ್ಲಿ ಬರೆದು ಹಾಕ್ಬೋದು. ಇಲ್ಲಿ ತುಂಬಾ ಜನ ಇದ್ದಾರೆ, ಅವ್ರ ಸಮಸ್ಯೆಗಳೇನು, ಏಂತಕ್ಕೆ ಬಂದಿದ್ದಾರೆ ಅಂತ ಕೇಳೋಣ. ಮೇಡಮ್, ನೀವು ಯಾವ ಊರಿಂದ ಬಂದಿರೋದು?
ಅವರು
ನಿಮ್ಮ ಸಮಸ್ಯೆ ಏನು?
ಅದೇ ಹುಷಾರಿಲ್ಲ, ಕೈಕಾಲು ನೋವು, ಮಂಡಿ ನೋವು ಅಂತ ಬಂದಿದ್ವಿ.
ಈಗ ಏನು ಅನಿಸ್ತಾ ಇದೆ?
ಇವಾಗ ಪರವಾಗಿಲ್ಲ, ಚೆನ್ನಾಗಿ.
ನಿಮ್ಮ ಹೆಸರು?
ಚಂದನ ಅಂತ.
ಓಕೆ ಯಜಮಾನ್ರೆ, ಯಾವ ಊರಿನವ್ರು ನೀವು?
ನಮ್ಮದು ಇದೇ ಊರು ಸರ್, ಸಿದ್ದಪ್ಪನ ಪಾಳ್ಯನೇ ನಮ್ಮದು.
ಹಾಂ,
ಈಗಾಗಲೇ 5-6 ವರ್ಷದಿಂದಲೂ ಇಲ್ಲಿ ನಾವು ದೇವಸ್ಥಾನದಲ್ಲೇ ಕೆಲಸ ಮಾಡ್ಕೊಂಡಿದ್ದೀವಿ.
ಏನ್ ಅನಿಸ್ತೈತಿ ಇಲ್ಲಿ?
ನಮಗೆ ಅದು ಒಳ್ಳೇದಾಯ್ತು ಸರ್, ಒಳ್ಳೇದಾಯ್ತು ನಮಗೆ. ದಾಸೋಹದೆಲ್ಲ ಪೂರ್ತಿ ನಾನೇ ನೋಡ್ಕೊತಾ ಇರೋದು, ನನ್ಗೆ ಒಳ್ಳೇದಾಯ್ತೆ.
ಓಕೆ ಯಜಮಾನ್ರೆ, ನೀವ್ಯಾವ ಊರು?
ಸರ್, ನಮ್ಮದು ಬೋರ್ಗುಂಡಹಳ್ಳಿ ಅಂತ, ಗುಬ್ಬಿ Taluk. ನಮ್ಮದು ಸುಮಾರು 4 ವರ್ಷ ಇಲ್ಲಿಗೆ. ಡಾಕ್ಟ್ರು ಡೇಟ್ ಕೊಟ್ಟಿದ್ರು ನನಗೆ ಸಾಯೋಕ್ಕೆ, ಇಷ್ಟೇ ಟೈಮಿಗೆ ಹೋಗ್ತೀಯ ನೀನು ಅಂತ, ಸಾಯ್ತೀಯ ಅಂತ ಕೊಟ್ಟಿದ್ದರು.
ಸಾಹಿತ್ಯ ಅಂತ
ಆದರೂ ನಾನು ಇಲ್ಲಿ ಬಂದ ಮೇಲೆ ನಾನು ಚೆನ್ನಾಗಾದೆ, ಇವತ್ತು ಚೆನ್ನಾಗಿದ್ದೀನಿ. ಇವತ್ತುವರೆಗೂ ನಾನೊಂದು ಮಾತ್ರೆ ನುಂಗಿಲ್ಲ, ಒಂದು ಆಸ್ಪತ್ರೆಗೆ ಹೋಗಿಲ್ಲ ನಾನು.
ನೋಡಿದ್ರ ಹೇಗೆ ದೇವ್ರು ಕಾಪಾಡಿದ್ದಾರೆ. ಡಾಕ್ಟರ್ಗಿಂತ ದೊಡ್ಡವರು ದೇವರು ಅನ್ನೋದು ಸಾಕ್ಷಿಯಾಗಿದೆ.
ದೊಡ್ಡವರು ದೇವರೇನೇ ನನಗೆ. 4 ವರ್ಷ ನಾನು ಇಲ್ಲಿಗೆ ಒಂದು ಆಸ್ಪತ್ರೆಗೆ ಹೋಗಿಲ್ಲ ನಾನು. ಇವತ್ತಿನವರೆಗೂ ನಾನು ಆಸ್ಪತ್ರೆ ಬಾಗಿಲು ತುಳಿದಿಲ್ಲ, ಒಂದು ಮಾತ್ರೆ ಸಹ ನುಂಗಿಲ್ಲ ನಾನು. ನಾನು ಹೇಳೋದೇನೋ ಡೇಟ್ ಕೊಟ್ಟಿದ್ರು ನನಗೆ, ಇನ್ನೊಂದು ವಾರ ಕಣಪ್ಪ ಹೋಗಪ್ಪ ನೀನು ಮನೆ ಕಡೆಗೆ ಅಂತ ಡಿಸ್ಚಾರ್ಜ್ ಮಾಡಿ ಕಳಿಸಿದ್ರು.
ಏನ್ ಕಾಯಿಲೆ ಇತ್ತು?
ಸರ್, ಏನು ಎಲ್ಲ ನಾರ್ಮಲ್ ಬರೋದು, ತಿರ್ಗಾಡೋಕ್ಕಾಗ್ತಿರಲ್ಲ ನನಗೆ. ಏನೇ ಚೆಕ್ ಮಾಡಿಸಿದ್ರು ಎಲ್ಲ ನಾರ್ಮಲ್ ಬರೋದು, ಅದನ್ನ ತಿರ್ಗಾಡೋಕ್ಕಾಗ್ತಿಲ್ಲ, ಹಿಡ್ಕೊಂಡು ತಿರ್ಗಾಡ್ಬೇಕಾಯ್ತು ನಾನು.
ಈಗ ಆರಾಮಾಗಿದ್ದೀರಲ್ಲ, ಖುಷಿ ಆಗುತ್ತೆ.
ಈಗ ತಿರ್ಗಾಡ್ತೀನಿ
ಏನ್ ಹೇಳ್ತೀರಾ ಈ ದೇವ್ರ ಬಗ್ಗೆ, ದೇವಸ್ಥಾನದ ಬಗ್ಗೆ?
ಸರ್. ಭಾಳ ಒಳ್ಳೇದು, ಭಾಳ ಜನಕ್ಕೆ ಒಳ್ಳೇದಾಗಿದೆ ಇದು. ಇನ್ನೂ
ಅಲ್ಲ, ಈಗ ಲಕ್ಷಾಂತರ ಜನ ನೋಡ್ತಾ ಇದ್ದಾರೆ ನಿಮ್ಮನ್ನ, ಏನ್ ಹೇಳ್ತೀರಾ?
ನೋಡಿ ಸರ್, ಭಾಳ ಒಳ್ಳೇದು ಇಲ್ಲಿ. ಇಲ್ಲೇನು ದುಡ್ಡು ಕಾಸಿನ ವ್ಯವಸ್ಥೆ ಇಲ್ಲ. ಊಟ ದಾಸೋಹಕ್ಕೆ ಏನು ಬೇಕಾದ್ರೂ ಕೊಡ್ಬೋದು, ದುಡ್ಡು ಕಾಸು ಇಲ್ಲಿ ನಡೆಯಲ್ಲ. ಅಮ್ಮನವ್ರಿಗೆ ಒಂದು ಹೂವಿನ ಹಾರ ಅಷ್ಟೇ.
ಓಕೆ, ಧನ್ಯವಾದಗಳು.
ಓಕೆ ಸರ್, ಧನ್ಯವಾದಗಳು.
ಅದೇ ರೀತಿ ಈಗ ಇಲ್ಲೊಬ್ರು ಮಹಿಳೆ ಇದ್ದಾರೆ. ಅಮ್ಮ, ಈ ದೇವಾಲಯದ ಬಗ್ಗೆ ಮತ್ತೆ ಏಂತಕ್ ಬಂದ್ರಿ ಅಂತ ಹೇಳಿ ನೀವು.
ನಮ್ಮ ಸೊಸೆಗೆ ಪ್ರೆಗ್ನೆಂಟ್ ಸಹ, ಮಗುನು 7 ತಿಂಗಳು ಬಸ್ರಿ ಒಳಗೆ ಮಗು ಚೆನ್ನಾಗಿಲ್ಲ, ಮಗುಗೆ ಅನಾಹುತ ಆಗೈತೆ, ಬುಲ್ಡೆಗೆ ನೀರು ಇಳ್ಕೊಂಡೈತೆ ಅಂತ ಹೇಳಿದರು. ನಾವು ಸ್ಕ್ಯಾನಿಂಗ್ ಮಾಡಿಸ್ದಾಗ ನಾವು ಬಂದು ಇಲ್ಲಿ ಕೇಳಿದ್ದಕ್ಕೆ ಈ ದೇವರಲ್ಲಿ ನಮ್ಗೆ ಮಗು ಉಳಿಸ್ಕೊಡ್ತೀವಿ ಅಂತೇಳಿ ದೇವರು ಅಪ್ಪಣೆ ಆಯಿತು. ನಾವು ಅವಾಗಿಂದನ ಈಗ ಎಲ್ಲ ಬೇರೆ ಕಡೆ ಸ್ಕ್ಯಾನಿಂಗ್ಗೂ ಹೋಗಿ ಬೇರೆ ತಾವು ತೋರಿಸಿದ್ಕೆ ಆ ದೇವ್ರು ಒಪ್ಪಿಗೆ, ನಿಮ್ಮ ದೇವ್ರ ಮನೆ ದೇವರೇ ನೀವು ಕಾಪಾಡ್ಕೋಬೇಕು ಅಂತಂತಂದರು. ನಾವು ಇಲ್ಲೆಲ್ಲ ಬಂದು ಕೇಳಿದ್ದಕ್ಕೆ ನಾವು ಈ ದೇವರೇ ಕಾಪಾಡ್ತು ನಮ್ಮ ಮಗನ. ಈಗ 2 ವರ್ಷದ ಮಗ ಆಗವನೆ, ನಮ್ಗೆ ಅನುಕೂಲ ಉಳಿಯಲ್ಲ ಅಂತ ಹೇಳಿದ್ರು.
ಅಂದ್ರೆ ಉಳಿಯಲ್ಲ ಅಂತ ಹೇಳಿದ
ಬುಲ್ಡೆಗೆ ನೀರು ಇಳ್ಕೊಂಡು
ಮಗು ಈಗ ಜೀವಂತವಾಗಿದೆ. ಎಲ್ಲಿದೆ ಮಗು?
ಐತೆ ಊರಲ್ಲಿ
ಊರಲ್ಲಿದೆ. ಏನನ್ಸುತ್ತೆ ನಿಮ್ಗೆ ಈ ಅದ್ಭುತದ ಬಗ್ಗೆ?
ಹೇಳಕ್ಕೆ ಸಂತೋಷ ಆಗುತ್ತೆ ಸರ್. ಇದಕ್ಕಿಂತ ಸತ್ಯವಾದ ದೇವ್ರು ಯಾವುದೂ ಇಲ್ಲ. ಒಂದು ಹಣ ದುಡ್ಡು ಕಾಸು ಏನು ಕೇಳಲ್ಲ. ಅದಕ್ಕೆ ಹೂವು ಕೇಳುತ್ತೆ, ಹೂವು ತಂದು ಹಾಕ್ತೀವಿ ನಮ್ಮ ಹರಕೆ ಅಷ್ಟೇ. ನಮ್ಮ ಕೈಲಿ ನಮ್ಮ ಭಕ್ತಿ, ಒಬ್ರಿಗೆ 10 ಜನಕ್ಕೆ ಊಟ ಹಾಕ್ಬೇಕು ಅಂದ್ರೆ ಹಾಕ್ತೀವಿ ಅಷ್ಟೇ.
ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಆಸ್ಪತ್ರೆಯಲ್ಲಿ ಆಗದೆ ಇರುವಂಥ ಹಲವಾರು ಪ್ರಕರಣಗಳನ್ನು ಈ ದೇವಾಲಯದಲ್ಲಿ ತಗೊಂಡು ಬಗೆಹರಿಸಿದ್ದಾರೆ ಅಂತ ಸಾವಿರಾರು ನಿದರ್ಶನಗಳಿದೆ. ಕೇವಲ ಒಂದು ಎರಡು ಮಾತ್ರ ನಾನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಇನ್ನೂ ಬೇಕಾದಷ್ಟು ಸಮಸ್ಯೆಗಳಿದೆ. ಯಾಕೆ ಅಂತ ಅಂದರೆ ಈ ದೇವಾಲಯದಕ್ಕೆ ನಾವು ಬಂದು ಶೂಟ್ ಮಾಡೋದಕ್ಕೆ ತುಂಬ ಪ್ರೇರಣೆ ಆಯಿತು. ತುಂಬ ಜನ ನಮಗೆ ಬಂದು ಅದನ್ನೊಂದು ವಿಡಿಯೋ ಮಾಡಿ, ಯಾಕೆ ಅಂತ ಅಂದರೆ ಒಂದು ದೇವಾಲಯಕ್ಕೆ ಹೋದಾಗ ಹಣ ತಗೊಳ್ತಾರೆ, ಅಂದರೆ ಆ ಒಂದು ಪಟ್ಟ ಕೇಳೋಕ್ಕೆ ಅಂತ ಹೇಳಿ 2000, 3000 ಹೀಗೆ ಹಣ ತಗೊಳ್ತಾರೆ. ಆದರೆ ಇಲ್ಲಿ ನಿಂತಿರೋರು 1 ರೂಪಾಯಿ ದುಡ್ಡು ಕೊಟ್ಟು. ಸ್ನೇಹಿತರೆ, ನೀವು ನೋಡಿದ್ರಲ್ಲ, ಇಷ್ಟೆಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು ಅಂತ ಅಂದರೆ ನಮ್ಮದೇ ಆದ ಒಂದು ಶಕ್ತಿ ಇರಬೇಕು. ಈ ದೇಹದ ಮೇಲೆ ಬರಬೇಕು ಅಂತ ಅಂದರೆ ದೇವತೆಗಳ ಪ್ರೇರಣೆ ಆಗಿರಬೇಕು, ಮತ್ತು ವಿಶೇಷವಾದ ಯಂತ್ರ ಮಂತ್ರಗಳನ್ನ ಅವರು ಸಿದ್ಧಿ ಮಾಡ್ಕೊಂಡಿರಬೇಕು. ಆ ರೀತಿ ಮಾಡ್ಕೊಂಡಿರುವಂಥ ಒಬ್ಬ ವಿಶೇಷವಾದ ವ್ಯಕ್ತಿ ಅಂತ ಅಂದರೆ ನಾಗರಾಜ್ ಅವರು. ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನಾಗರಾಜ್ ಅವರು ಈಗ ಜನಗಳ ಮಧ್ಯೆ ನಿಂತಿದ್ದಾರೆ. ಈ ಶಕ್ತಿ ಹೇಗೆ ಕೆಲಸ ಮಾಡುತ್ತೆ, ಭಕ್ತರು ಹೇಗೆ ಬರ್ತಾರೆ ಅಂತ ತಿಳಿಯೋಣ. ಸರ್, ಇಲ್ಲಿ ಭಕ್ತರುಗಳು ಏಂತಕ್ಕೆ ಬರ್ತಾರೆ ಇಷ್ಟೊಂದು? ಯಾಕೆ ಅಂದರೆ ಎಲ್ಲ ತುಂಬ ಇಲ್ಲಿ ತುಂಬ ಶಕ್ತಿ ಇದೆ, ಸಮಸ್ಯೆಗಳು ಬಗೆಹರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಕಾರಣ ಏನು? ದೇವ್ರ ಪ್ರೇರಣೆ ಯಾವ ಥರ ಆಗಿದೆ?
ಸರ್, ಮೊದಲನೆಯದಾಗಿ ಇಲ್ಲಿ ಈ ಕ್ಷೇತ್ರದ ಉಮಾಮಹೇಶ್ವರ ಸ್ವಾಮಿ, ಮಹಾಲಕ್ಷ್ಮಿ ಸಮೇತ ಉಮಾಮಹೇಶ್ವರ ಸ್ವಾಮಿ ಅಂದರೆ ನೀವು ಬೇರೆ ಕಡೆ ಎಲ್ಲ ನೋಡಿರ್ಬೋದು, ಈಶ್ವರ ಪಾರ್ವತಿ ಒಂದೇ ಸ್ಥಾನದಲ್ಲಿರ್ತಕ್ಕಂಥ ದೇವಸ್ಥಾನಗಳು ಅಪರೂಪ ನಮಗೆ ಸಿಗೋದು. ನಮ್ಮಲ್ಲಿ ಈಶ್ವರ ಪಾರ್ವತಿ ಎರಡು ಒಂದೇ ಕಡೆ ಆಸೀನರಾಗವೆ. ನಾವೊಂದು ಶಿವನ ದೇವಸ್ಥಾನಕ್ಕೆ ಹೋದಾಗ ಬರೀ ಲಿಂಗು ಕಾಣ್ತೀವಿ ಅಷ್ಟೇ, ಯಾವುದೇ ಒಂದು ಪಾರ್ವತಿ ದೇವಿ ಒಳಗಡೆ ಇರಲ್ಲ. ಇಲ್ಲಿ ಪಾರ್ವತಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ವಿ. ಆಮೇಲೆ ಮಹಾಲಕ್ಷ್ಮಿ ಅಮ್ಮನವರು, ನಮ್ಮ ಅಮ್ಮನಿಗೆ ಒಂದು ಕೆಲಸ ಆಯ್ತು ಅಂದರೆ ಏನು ಕೇಳಲ್ಲ, ಅದು ಒಂದು ಹೂವಿನಾರ ಕೇಳುತ್ತೆ. ಒಂದು ಹೂವಿನಾರ ಹರಕೆಯಲ್ಲಿ ಸಾಕಷ್ಟು ಜನಕ್ಕೆ ಕೆಲಸ ಮಾಡಿಕೊಡುತ್ತೆ. ಅವ್ರು ಅಂದ್ಕೊಂಡಿರೋದು ಒಂದು ಮಕ್ಕಳ ಭಾಗ್ಯ ಆಗಿರ್ಬೋದು, ಜಮೀನು ವಿಚಾರದ. ಇವತ್ತು ನೀವು ಕಂಡಂಗೆ ಎಲ್ಲ ಕೋರ್ಟು ಕಚೇರಿ ಅಲೆಯಂಥ ಒಂದು ಟೈಮಲ್ಲಿ ಧರ್ಮಾರೂಢವಾಗಿ ಯಾರ್ಯಾರಿಗೆ ಏನೇನು ಸೇರಬೇಕು ಅಂತ ಸಮಯ ಕೊಟ್ಟು ಆಗುತ್ತೆ ಹೋಗಮ್ಮ ನಿನ್ಗೆ ಒಳ್ಳೇದಾಗುತ್ತೆ ಅಂತ ಹೇಳೋವಂಥ ಮಾತಿಲ್ಲ. ಇಷ್ಟು ತಿಂಗಳೊಳಗೆ ಆಗುತ್ತೆ ತಾಯಿ ಅಂತ ಹೇಳಿ ಕೆಲಸ ಮಾಡೋ ಅಂಥ ಒಂದು ಜಾಗ. ಮಕ್ಕಳ ಫಲ ಆಗ್ಬೋದು, ಒಂದು ಮದುವೆ ವಿಚಾರ ಆಗ್ಬೋದು, ಆಮೇಲೆ ಜಮೀನಿನ ವಿಚಾರ ಆಗ್ಬೋದು, ಪ್ರತಿಯೊಂದು ನಾವು ಮಾಡಿಕೊಡ್ತೀವಿ ಇಲ್ಲಿ.